ಈ ನನ್ನ ಮಗ ಹೆಂಗೆ ಅಂದರೆ, ಮನೇಲಿದ್ದರೆ ಸ್ಕೂಲ್ ರೆಡಿ ಆಗಬೇಕು ಅಂದರೆ ಸ್ಕೂಲ್ ಕಾಲು ಗಂಟೆ ಮುಂಚೆ ವ್ಯಾನ್ ಬರುತ್ತೆ. ಅವ್ನು ಎದ್ದೇಳೋದೇ ಅದ್ರ ಕಾಲು ಗಂಟೆ ಮುಂಚೆ. ಸೊ that ಅವನ್ನ ಎಬ್ಸಿ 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 ನನಗೆ ಸುಸ್ತಾಗ್ಬಿಡಬೇಕು. ಬಟ್ ಇಲ್ಲಿ ಆಚೆ ಬಂದಿದ್ದೀವಿ ಅಂತ ಹೇಳಿ ಫುಲ್ ಜೋಶಲ್ಲಿ 6 ಗಂಟೆಗೆ ಎದ್ದು ಕುಣಿತಿದ್ದ. ಹಾಯ್ ಆಲ್, ನಮಸ್ಕಾರ. ಸೊ ಇದು ನಿನ್ನೆಯ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಬೆಳಗ್ಗೆ ಅಷ್ಟೊತ್ತಿಗೆ ಎಬ್ಸೋದನ್ನ ನಾವು ಎದ್ವಿ, ಸರಿ ಆಯಿತು ಅಂದ್ಬಿಟ್ಟು. ಆಮೇಲೆ ನಾವು ಹೊರಟಿದ್ದು ಬಂದು ಎಲಿಫೆಂಟ್ ಕ್ಯಾಂಪ್ಗೆ. ಆ್ಯಂಡ್ ನಾವೇನು ಫ್ರೆಶ್ ಅಪ್ ಆಗಿರಲಿಲ್ಲ, ಮುಖನೂ ತೊಳಿಲಿಲ್ಲ, ಜಸ್ಟ್ ಬ್ರಷ್ ಮಾಡಿ ನಮ್ಮ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. Because ನಾವು ಹೋಗ್ತಿದ್ದಿದ್ದು ಎಲಿಫೆಂಟ್ ಕ್ಯಾಂಪ್ ಅಲ್ವಾ, ನಮಗೆ ತಲೇಲಿ ಮೇಯ್ನ್ ಇದ್ದಿದ್ದು ಬಂದು ಎಲಿಫೆಂಟ್ ಬಾತಿಂಗು. ಸೊ ಮತ್ತೆ ಯಾಕೆ ಸುಮ್ಮನೆ ಫ್ರೆಶ್ ಅಪ್ ಆಗಿ ಹೋಗೆಲ್ಲ ಹಂಗೆ ಗಲೀಜೇ ಆಗಿಬಿಡ್ತೀವಿ ಅಂದ್ಕೊಂಡು ಹೋದ್ವಿ. ಆ್ಯಂಡ್ ಅಲ್ಲಿ ಟಿಕೆಟ್ ತೊಗೊಬೇಕಾದ್ರೂ ಅದಕ್ಕೂ ಸೇರಿಸೇ ಟಿಕೆಟ್ ತೊಗೊಂಡಿದ್ದು. ಪರ್ ಪರ್ಸನ್ ಬೋಟ್ ಆ ಕಡೆಯಿಂದ ಈ ಕಡೆಗೆ ಹೋಗಿ ಬರೋಕ್ಕೆ, ಅಲ್ಲಿ ಎಲಿಫೆಂಟ್ ಕ್ಯಾಂಪ್ ವಿಸಿಟ್ ಮಾಡೋಕ್ಕೆ ಆ್ಯಂಡ್ ಬಾತಿಂಗ್ ಎಲ್ಲನೂ ಸೇರಿಸಿ 400 ರುಪೀಸ್ ತೊಗೊಂಡ್ರು ಪರ್ ಪರ್ಸನ್. ಆ್ಯಂಡ್ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಹೋದ್ಮೇಲೆ ಗೊತ್ತಾಗಿದ್ದು ಎಲಿಫೆಂಟ್ ಬಾತಿಂಗ್ ಇರಲಿಲ್ಲ ಅಂತ. It was very disappointed ಗೊತ್ತಾ. ನಾವು ಮೇನ್ ಹೋಗಿದ್ದೆ ಅದಕ್ಕೆ ಎಲಿಫೆಂಟಿಗೆ ಸ್ನಾನ ಮಾಡಿಸ್ಬೋದು ಅಂತ. ಅದೊಂಥರ ಇಲ್ಲಿಂದ ಹೋಗ್ಬೇಕಾದ್ರೇ ಅಂದ್ಕೊಂಡು ಮಾತಾಡ್ಕೊಂಡು ಹೋಗಿದ್ವಿ, ಎಷ್ಟು ಎಂಜಾಯ್ ಮಾಡೋಕ್ಕಾಗುತ್ತೋ ಅಷ್ಟು ಎಂಜಾಯ್ ಮಾಡಬೇಕು ಅಂತ. ಬಟ್ ಅಲ್ಲಿ ಹೋದಾಗ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಬಟ್ ಸ್ಟಿಲ್ ಎಂಜಾಯ್ ಮಾಡಲೇಬೇಕು ಅಂದಾಗ ಅದೇನೇ ಸಿಚುಯೇಷನ್ ಆಗಿದ್ದರೂ ಮಾಡ್ಬೋದು ಅಂದ್ಬಿಟ್ಟು ನಾವು ಅದಕ್ಕೆ ಫುಡ್ ಫೀಡಿಂಗಲ್ಲೇ ಎಂಜಾಯ್ ಮಾಡ್ತಿದ್ವಿ. ಸೊ ಒಂದು ಫುಡ್ ಲೈಕ್ ಅವರು ಹುಲ್ಲಲ್ಲಿ ಭತ್ತ ಸುತ್ತ ಕೊಡೋದಕ್ಕೆ ಒಂದು ಫುಡ್ಗೆ ಆಲ್ಮೋಸ್ಟ್ 50 ರುಪೀಸು. ಸೊ ನಾನು ನನ್ನ ಹಸ್ಬೆಂಡ್ ಅಲ್ಲಿ ಇದ್ದಿದ್ದು ಅಷ್ಟು ಆನೆಗಳಿಗೂ ಫುಡ್ ಫೀಡ್ ಮಾಡಿದ್ವಿ. ಅಲ್ಲಿ ಆಲ್ಮೋಸ್ಟ್ ನಿಮಗೆ ಏನಿಲ್ಲ ಅಂದರೂ 30 ಎಬೋವ್ ಕಾಣಿಸುತ್ತೆ ಆನೆಗಳು. ಎಲ್ಲದಕ್ಕೂ ಫುಡ್ ಫೀಡ್ ಮಾಡಿದ್ವಿ. ಸೊ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ತುಂಬಾ ಚೆನ್ನಾಗಿತ್ತು, ಸ್ನಾನ ಮಾಡಿಸ್ದೇ ಹೋದ್ರೂ. ಆ್ಯಂಡ್ ಈ ಆನೆಗಳು ಎಷ್ಟು ಬುದ್ಧಿವಂತ ಆನೆಗಳು ಅಂದರೆ, ನಮ್ಮ ಕೈಯಲ್ಲಿ ಊಟ ನೋಡಿಲ್ಲ ಅಂದರೆ ಅದ್ರ ಸೊಂಡ್ಲುನ ಒಂದು ನಯಾ ಪೈಸನೂ ಆ ಕಡೆ ಈ ಕಡೆ ಅಲ್ಲಾಡ್ಸಲ್ಲ. ಎಲ್ಲ ವೆಲ್ ಟ್ರೈನ್ಡ್ ಆನೆಗಳು. ಆ್ಯಂಡ್ ಇಲ್ಲಿ ಬಂದು ನಾವು ಹಂಗೆ ಬರ್ತಾ ಬರ್ತಾ ಒಂದು ಆನೆ ನೋಡಿದ್ವಿ. ಏನು ಪೋಸ್ ಕೊಟ್ಕೊಂಡು ನಿಂತಿತ್ತು ಗೊತ್ತಾ? ನೋಡಿ ಅದ್ರ ಕಾಲು ನೋಡಿ ಹಂಗೆ. ಇದು ಹಿಂಗೆ ಬರೀ ಎಲ್ಲದಕ್ಕಿಂತ ಇದೊಂಥರ ಡಿಫ್ರೆಂಟಾಗಿ ಪೋಸ್ಗಳು ಕೊಟ್ಕೊಂಡು ನಿಂತಿತ್ತು. ಬಟ್ ಸ್ಟಿಲ್ ಸ್ನಾನ ಮಾಡ್ಸೋಕ್ಕಾಗಲ್ಲ ಅನ್ನೋದು ಒಂದು ತಲೆಯಲ್ಲಿ ಇತ್ತು. But still we enjoyed it. And ಇಷ್ಟು ದುಡ್ಡು ಟಿಕೆಟ್ಗಳು ತೊಗೊಂಡು, ಇಲ್ಲಿ ಊಟಕ್ಕೆಲ್ಲ ಇಷ್ಟು ದುಡ್ಡು ತೊಗೊಂಡು ಇನ್ನೇನು ಗೌರ್ಮೆಂಟ್ ಅವ್ರು ಮೇಂಟೈನ್ ಮಾಡೋದಿದೆ? ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ನಮ್ಮದೇ ದುಡ್ಡು. ಎಷ್ಟು ಸಾವಿರಾರು ಜನ ಬರ್ತಾರೆ ದಿನಕ್ಕೆ ಅಲ್ವಾ? ಇದ್ರದ್ದೇ ಕಂಟಿನ್ಯೂಷನ್ ವ್ಲಾಗ್ ಇನ್ನೂ ಇರುತ್ತೆ. So let's meet in next.